ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Kavyaanil YouTube channel. ಇವತ್ತಿನ ರೆಸಿಪಿ ಬೇಳೆ ಒಬ್ಬಿಟ್ಟು. ಸ್ವೀಟ್ ಇಷ್ಟ ಆಗೋರ್ಗಂತೂ ಒಬ್ಬಿಟ್ಟು ತುಂಬಾ ಫೇವ್ರೇಟ್ ಆಗಿರುತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ 3/4 kg ಮೈದಾ ಹಸಿಟ್ಟನ್ನ ಒಂದು ಬೌಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಯಾವ ರೀತಿ ಮಿಕ್ಸ್ ಮಾಡ್ಕೊಬೇಕಂದ್ರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ತುಂಬ ಚಪಾತಿ ಹಿಟ್ಟಿಗಿಂತ ತುಂಬ ತೆಳ್ಳಗಿರಬೇಕಿದು, ಆವಾಗ ಮೈದಾ ಹಿಟ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಆವಾಗ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ಈ ಒಬ್ಬಿಟ್ಟು ರೆಸಿಪಿನ ಯಾವುದೇ ವಿಶೇಷ ಫಂಕ್ಷನ್ ಆದರೂ ಒಬ್ಬಿಟ್ಟು ಮಾತ್ರ ಇದ್ದೇ ಇರುತ್ತೆ. ಹಬ್ಬ ಆಗಿರ್ಬೋದು, ಹಬ್ಬಗಳಲ್ಲಿ ನೈವೇದ್ಯಕ್ಕೆ ಒಬ್ಬಿಟ್ಟು ಫೇವ್ರೇಟ್ ಆಗಿರುತ್ತೆ. ಅದೇ ರೀತಿ ನಾವು ಇಲ್ಲಿ ಒಂದು ಸ್ಪೆಷಲ್ ಆಗಿರೋ ಡೇಗೆ ಒಬ್ಬಿಟ್ಟು ಮಾಡ್ತಾಯಿದ್ದೀವಿ ನೋಡಿ. ಈ ರೀತಿ ಗಟ್ಟಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಯಾವ ಥರ ಹಾಕ್ಕೊಂಡು ಆ ಥರನೇ ಎಣ್ಣೆನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತೆಳು ಆಗೋ ಥರ ಕಲಿಸ್ಕೊಬೇಕು. ಆವಾಗ ನೆಂದರೆ ಇನ್ನೂ ಸಾಫ್ಟ್ ಆಗುತ್ತೆ. ಇದನ್ನು ಕಲಸಿ ಎತ್ತಿಕ್ಬಿಡೋಣ. ಫಸ್ಟ್ ಪ್ರೋಸೆಸಿಂಗೇ ಇದು. ಇದನ್ನು ಕಲಸಿ ಎತ್ತಿಕ್ಬಿಟ್ರೆ ಅರ್ಧ ಕೆಲಸ ಮುಗಿಯುತ್ತೆ. ನೆಕ್ಸ್ಟ್ ಏನೇನು ಕೆಲಸ ಮಾಡಬೇಕು ಅಂದರೆ ಒಬ್ಬಿಟ್ಟು ರೆಸಿಪಿಗೆ ಬೆಲ್ಲನೂ ಎಲ್ಲ ನಾನು ಈ ರೀತಿ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನೆಲ್ಲ ಸಣ್ಣಕ್ಕೆ ಕುಟ್ಕೊಬೇಕು, ಪುಡಿ ಮಾಡ್ಕೊಬೇಕೆಲ್ಲ. ತುಂಬ ಸಣ್ಣ ಪುಡಿ ಮಾಡಿಕೊಂಡ್ರೆ ಒಬ್ಬಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ, ಮತ್ತು ರುಬ್ಬಾವಾಗಲೂ ಈಸಿ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಜಜ್ಕೊಬೇಕು. ಸ್ವೀಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಬೋದು. ಸ್ವೀಟ್ ಜಾಸ್ತಿ ತಿನ್ನೋರು ಇನ್ನೂ ಬೆಲ್ಲ ಹಾಕ್ಕೊಬೋದು. ನಾನು ಇಷ್ಟೇ ಸಾಕು ಅಂತ ಬೆಲ್ಲನೆಲ್ಲ ಪುಡಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದು ಏನು ಮಾಡೋಣ ಪ್ರೋಸೆಸ್ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ನೀರು ಇಕ್ಕೊಳ್ಳೋಣ. ನೀರು ಸ್ವಲ್ಪ ಬಿಸಿ ಆಗೋ ಗಂಟ ವೆಯ್ಟ್ ಮಾಡಿ ಅದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಯಾವ ರೀತಿ ಹಾಕ್ಕೊಬೇಕಂದ್ರೆ ಬೇಳೆ 1% ಇದ್ದರೆ ಕಡಲೆಬೇಳೆ 3/4% ಇದ್ದರೆ ಸಾಕಾಗುತ್ತೆ. ಅದೇ ರೀತಿ ಬೇಳೆ ಒಂದು ಲೋಟ ತೊಗೊಂಡ್ರೆ ಕಡಲೆಬೇಳೆ 3/4 ಲೋಟ ಇದ್ದರೂ ಓಕೆ. ಫಸ್ಟು ಕಡಲೆಬೇಳೆನ ಬಿಸಿ ನೀರಿಗೆ ಹಾಕಿ ಬೇಯಿಸ್ಕೊಳ್ಳೋಣ. ಬೇಳೆ ಯಾಕಂದರೆ ಬೇಗ ಬೇಯುತ್ತೆ, ಅದರಿಂದ ಫಸ್ಟೇ ಕಡಲೆಬೇಳೆನ ಹಾಕ್ಕೊಂಡು ಬೇಯಿಸ್ಕೊತಾ ಇರೋಣ. ಅಷ್ಟರಲ್ಲಿ ನಾವು ಕಾಯಿನ ತುರ್ಕೊಂಬಿಡೋಣ. ಅಷ್ಟರೆಲ್ಲ ಕಾಯಿನೂ ತುರಿದಿಟ್ಕೊಂಡಿದ್ದೀನಿ. ಇವಾಗ ಬೇಳೆನೂ ಹಾಕ್ಕೊತಾ ಇದ್ದೀನಿ ನೋಡಿ. ಬೇಳೆ ಎಲ್ಲ ಬೆಂದಮೇಲೆ ಸ್ವಲ್ಪ ಗಟ್ಟಿ ಇರುವಾಗಲೇ ಇಳಿಸ್ಕೊಂಡು ನೀರೆಲ್ಲ ಸೋಸ್ಕೊಳ್ಳೋಣ. ಇದನ್ನು ಮಗ್ಗಿಸ್ಬೇಕೀಗ. ಬೆಲ್ಲ ಮತ್ತು ಕಾಯಿ ಹಾಕ್ಕೊಂಡು ನೀಟಾಗಿ ಲೋ ಫ್ಲೇಮಲ್ಲೇ ಬಿಸಿ ಮಾಡ್ಕೊಬೇಕು. ಆವಾಗ ಒಬ್ಬಿಟ್ಟೂರ್ನ ಹಾಳಾಗಲ್ಲ, ಚೆನ್ನಾಗಿರುತ್ತೆ.
ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಲಿ ಈ ರೀತಿ ರುಬ್ಕೊಳ್ಳೋಣ. ತುಂಬ ಸಾಫ್ಟಾಗೂ ರುಬ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಸಾಫ್ಟಾಗಿರಬೇಕು. ರುಬ್ಬಿದ್ನೆಲ್ಲ ಒಂದು ಬೌಲ್ಗೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೀರು ಹಾಕದೆ ರುಬ್ಬೋದ್ರಿಂದ ನಾವು ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತಲ್ಲ, ರುಬ್ಬೋವಾಗ ಸ್ವಲ್ಪ ಲೇಟ್ ಆದ್ರೂ ಒಬ್ಬಿಟ್ಟು ತಿನ್ನುವಾಗ ಟೇಸ್ಟ್ ಮಾತ್ರ ಸೂಪರಾಗಿರಬೇಕಲ್ವ. ಅದೇ ರೀತಿ ಈಗ ಮೈದಾ ಹಿಟ್ಟೆಲ್ಲ ನೆಂದಿದೆ, ಅದನ್ನು ಕಲಿಸ್ಕೊಂಡು ಹೂರ್ಣನ ಸೆಂಟ್ರಿಗೆ ಹಾಕ್ಕೊಂಡು ನೀಟಾಗಿ ಒಬ್ಬಿಟ್ಟನ್ನ ತಟ್ಕೊಳ್ಳೋಣ. ತಟ್ಕೊಂಡು ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ ಬೇಯಿಸ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಒಬ್ಬಿಟ್ಟು ಮಾತ್ರ, ಬೇಳೆ ಒಬ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಎಲ್ಲರೂ. ಒಬ್ಬಿಟ್ಟು ಇಷ್ಟ ಆಗೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಸೂಪರಾಗಿದೆ ಅಂತ ಒಬ್ಬಿಟ್ಟು ಬಾಳೆದೆಲೆ ಮೇಲೆ ಸರ್ವ್ ಮಾಡಿದ್ದೀನಿ. Thank you.